ಕಾಗುಣಿತ ತಪ್ಪಾಯಿತು ಅಂತ ಅದನ್ನೇ 100 ಸಾರಿ ಬರೆಸಿ ಅಕ್ಷರ ದುಂಡಾಗುವಂತೆ ಮಾಡುವಂತಹ ನಮ್ಮ ಕನ್ನಡ ಮೇಷ್ಟ್ರಿಗೆ, ಹೊಟ್ಟೆಪಾಡಿಗೆ ಇಂಗ್ಲಿಷ್ ಇದ್ದರೂ ಮಾತೃಭಾಷೆ ಮುಖ್ಯ ಎಂದು ಹೇಳಿಕೊಟ್ಟ ಇಂಗ್ಲಿಷ್ ಶಿಕ್ಷಕರಿಗೆ ಹಾಗೂ ಕಳೆದಿದ್ದಕ್ಕೆ ಕೊರಗಬೇಡ, ಗಳಿಸುವಾಗ ಮರೆಯಬೇಡ, ಸದಾ ಪ್ರಯತ್ನ ಮಾಡಿ ಯಶಸ್ಸು ಗಳಿಸು ಎಂದು ಹಿತವಚನ ಹೇಳಿದ ಹಿಂದಿ ಮೇಷ್ಟ್ರಿಗೆ ಮತ್ತು ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ, ಪ್ರಯತ್ನ ಮರೆತವನು ಸಫಲನಾಗಲಾರ ಎಂದು ಮನವರಿಕೆ ಮಾಡಿಕೊಟ್ಟ ಸಮಾಜ ಶಿಕ್ಷಕರಿಗೆ, ಮೇಲೆ ಏರಿದ್ದು ಕೆಳಗೆ ಇಳಿಯಲೇಬೇಕು, ಇದು ಗುರುತ್ವಾಕರ್ಷಣೆ ಮಾತ್ರವಲ್ಲ ಜೀವನದ ನಿಯಮ ಎಂದು ಹೇಳಿದ ವಿಜ್ಞಾನ ಶಿಕ್ಷಕಿಗೆ ಮತ್ತು ತಪ್ಪು ಮಾಡಿದಾಗ ಬಸ್ಕಿ ಹೊಡೆಸಿ ಮೈದಾನದ ತುಂಬ ಓಡಿಸಿ ದೇಹ ಗಟ್ಟಿ ಮಾಡಿದ PE ಮೇಷ್ಟ್ರಿಗೆ, ಜೀವನದಲ್ಲಿ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ರೀತಿಯ ಪಾಠವನ್ನು ಹೇಳಿಕೊಡುತ್ತಿರುವ ಗಣಿತ ಮೇಷ್ಟ್ರಿಗೆ ಹಾಗೂ ಮುಕ್ತ ಮನಸ್ಸಿನಲ್ಲಿ ಕಲೆಗಳ ಬೀಜ ಬಿತ್ತಿ ನಮ್ಮೆಲ್ಲರ ಭವಿಷ್ಯಕ್ಕೆ ಬಣ್ಣ ಚೆಲ್ಲಿ ಹುರಿದುಂಬಿಸಿದ ಚಿತ್ರಕಲಾ ಶಿಕ್ಷಕರಿಗೆ, ಜೀವನದಲ್ಲಿ ಬಂದ ಸವಾಲುಗಳನ್ನು ಎದುರಿಸಿ ಹೊಸ ಹೊಸ ವಿಷಯಗಳ ಬಗ್ಗೆ ಚರ್ಚಿಸಿ ಎಂದು ಹೇಳಿದ FDA ಶಿಕ್ಷಕಿಗೆ, ಶಕ್ತಿಯಿಂದ ಆಗದಿರುವುದು ಯುಕ್ತಿಯಿಂದ ಆಗುವುದು ಎಂದು ತಂತ್ರಜ್ಞಾನ ಅರಿವನ್ನು ಮೂಡಿಸಿದ ಕಂಪ್ಯೂಟರ್ ಮೇಷ್ಟ್ರಿಗೆ, ಮಕ್ಕಳ ಜೊತೆ ಮಗುವಾಗಿ ಅಮ್ಮನ ಪ್ರೀತಿ ತೋರಿಸುತ್ತಾ ತಪ್ಪು ಮಾಡಿದಾಗ ಬುದ್ಧಿ ಹೇಳಿ ನಮ್ಮೆಲ್ಲರನ್ನು ಆರೋಗ್ಯವಂತರನ್ನಾಗಿ ಮಾಡಿದ ಶ್ರೀಮತಿ ಸ್ವಪ್ನ ಮಿಸ್ಗೆ ಹಾಗೂ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬಂತೆ ನಮಗೆ ಬಿಸಿಯೂಟವನ್ನು ನೀಡಿ ಹಸಿವನ್ನು ನೀಗಿಸಿದ ನಮ್ಮ ವಾರ್ಡನ್ ಸರ್ಗೆ, ಎಲ್ಲದಕ್ಕಿಂತಲೂ ಮೇಲಾಗಿ ನಮ್ಮ ಶಾಲೆಯ ಹಿರಿಮೆಯ ಬಗ್ಗೆ ದಾರಿ ಹಾಕಿಕೊಟ್ಟ ನಮ್ಮ ಪ್ರಾಂಶುಪಾಲರಿಗೆ ನಾವು ಎಲ್ಲರೂ ಶಿರವನ್ನು ಬಾಗಿಸುತ್ತಾ ಧನ್ಯವಾದಗಳನ್ನು ಕೋರುತ್ತೇವೆ.
ಇವರೊಂಥರ ಭಾಸ್ಕರ, ಇವರ ಮಾತು ಮಾಡೋ ಹಾಗಿಲ್ಲ ತಿರಸ್ಕಾರ. ಇವರೇ ನಮ್ಮೆಲ್ಲರ ಸೂಪರ್ ಸ್ಟಾರ್, ಇವರೇ ನಮ್ಮೆಲ್ಲರ ಪ್ರೀತಿಯ ರಾಜನಗೌಡ್ ಪಾಟೀಲ್ ಸರ್.
ಆನೆಯಂತ ಬಲ, ಸಿಂಹದಂತ ಗರ್ಜನೆ, ಚಿರತೆಯಂತ ಕೆಲಸ, ಅವರೇ ನಮ್ಮ ಅನ್ನದಾತರಾದ ನಾರಾಯಣ್ ಬಲ್ಲೂರ್ ಸರ್.
ಆಟಕ್ಕೆ ಇವರೇ ಗ್ರೇಟು, ಇವರನಿಂದಲೇ ಸ್ಕೂಲ್ ಸ್ಟಾರ್ಟು, ಇವರ ಮಾತು ಬಲು ಸ್ಮೂತು, ಇವರದೇ ಸ್ವೀಟ್ ಹಾರ್ಟು, ಅವರೇ ನಮ್ಮ ಮಂಜಪ್ಪ ಸರ್.
ಇಂಗ್ಲಿಷಿಗೆ ಟಾಪರು, ಗ್ರಾಮರಿಗೆ ಸೂಪರು, ಅವರೇ ನಮ್ಮ ಮಾಸ್ಟರು, ನಮ್ಮೆಲ್ಲರ ಸೂಪರ್ ಸ್ಟಾರ್, ಅವರೇ ನಮ್ಮ ವೀರೇಶ್ ಸರ್.
ಮಲ್ಲಿಗೆ ಹೂವಿನಂತೆ ಮನಸ್ಸು, ಅವರ ಹಿತವಚನ ಕೇಳುವುದೇ ಸೊಗಸು, ಅವರ ಕನಸಿನಂತೆ ನಾವು ಮಾಡಬೇಕು ನನಸು, ಅವರೇ ನಮ್ಮ ಶಾಲೆಯ ಹುಮ್ಮಸ್ಸು, ಅವರೇ ನಮ್ಮ ಮೆಚ್ಚಿನ ಶಿಕ್ಷಕರು ಮಲ್ಲಪ್ಪ ಸರ್.
ಅವರು ಅಂದರೆ ತುಂಬಾ ತುಂಬಾ ಇಷ್ಟ, ಅವರು ಕೊಡುವ ಲೆಕ್ಕ ಬಲು ಕಷ್ಟ ಕಷ್ಟ ಕಷ್ಟ, ಅವರು ಹೇಳಿದ್ದನ್ನು ನಾವು ಮಾಡದಿದ್ದರೆ ನಮಗೆ ನಷ್ಟ ನಷ್ಟ ನಷ್ಟ, ಅವರೇ ನಮ್ಮ ಶಾಲೆಗೆ ಶ್ರೇಷ್ಠ ಶ್ರೇಷ್ಠ ಶ್ರೇಷ್ಠ, ಅವರೇ ನಮ್ಮ ಗಣಿತ ಶಿಕ್ಷಕರಾದ ಆಯತ್ ಸರ್.
ಅಧ್ಯಾಪಕರು. ಅ ಎಂದರೆ ಅಂಬರದಲ್ಲಿರುವ ಅಕ್ಷರಗಳನ್ನು ನನಸು ಮಾಡುವವರು. ದ್ಯಾ ಎಂದರೆ ಧ್ಯಾನವಿಟ್ಟು ಹೇಗೆ ಓದಬೇಕೆಂದು ಹೇಳುವವರು. ಪ ಎಂದರೆ ಪ್ರತಿ ಹಂತದಲ್ಲೂ ಸಂಸ್ಕೃತಿಯನ್ನು ಎಡಬಿಡದೆ ಕಲಿಸುವವರು. ಕ ಎಂದರೆ ಕನ್ನಡ ಭಾಷೆಯ ಪರಿಣಿತರು. ಅವರೇ ನಮ್ಮ ಕನ್ನಡ ಶಿಕ್ಷಕರಾದ ಶ್ರೀ ಮಣಬಸಪ್ಪ ಸರ್.
ಸಮಾಜದ ಜ್ಞಾನಿ, ತುಂಬಾ ದೊಡ್ಡ ಧ್ವನಿ, ಇವರಿಗೆ ತುಂಬಾ ಜನ ಅಭಿಮಾನಿ. ಅವರೇ ನಮ್ಮ ಸಮಾಜದ ವಿಜ್ಞಾನಿ. ಇವರೇ ನಮ್ಮ ಅಚ್ಚುಮೆಚ್ಚಿನ ಕಾಶಿನಾಥ್ ಸರ್.
ಮುಗ್ಧ ಮನದಲ್ಲಿ ಕಳೆಗಳ ಬೀಜ ಬಿತ್ತಿ, ನಮ್ಮೆಲ್ಲರ ಭವಿಷ್ಯಕ್ಕೆ ಬಣ್ಣವನ್ನು ಚೆಲ್ಲಿ, ಸುಂದರವಾದ ಪರಿಸರ ಕಟ್ಟುವ ಅದ್ಭುತ ಶಿಲ್ಪಿಗಳು ಇವರೇ ನಮ್ಮ ಚಿತ್ರಕಲಾ ಶಿಕ್ಷಕರು.
ಇವರ ಮನಸ್ಸು ಮಗು ತರ, ಇವರ ಪಾಠ ಬೇರೆ ತರ, ಇವರ ಏಟು ಸ್ವೀಟ್ ತರ, ಇವರು ರಾಮಾನುಜ ತರ. ಅವರೇ ನಮ್ಮ ಅಚ್ಚುಮೆಚ್ಚಿನ ಕಂಪ್ಯೂಟರ್ ಸರ್.
ಸ್ಕೂಲ್ಗೆ ಬ್ರೈಟು, ಇವರಿಗೆ ತುಂಬಾ ಸಿಟ್ಟು, ಆದರೂ ಇವರ ಮಾತು ತುಂಬಾ ಕ್ಯೂಟು. ವಿಜ್ಞಾನದಲ್ಲಿ ಇವರೇ ಬೆಸ್ಟು, ಅವರೇ ನಮ್ಮ ಸಹನಾ ಮಿಸ್.
ದೇವತೆಯಂತೆ ಹೆಸರು,
ದೇವರಿನಂತೆ ಮನಸ್ಸು,
ದೇಗುಲ ಗಂಟೆಯಂತೆ ಶಬ್ದ.
ಇವರು ಕ್ಲಾಸ್ಗೆ ಬಂದರೆ ನಿಶಬ್ದ.
ಅವರೇ ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಶ್ರೀದೇವಿ ಮಿಸ್. ಪಟಪಟನೆ ಓಡಾಡುವರು, ಸಟಸಟನೆ ಮಾತಾಡುವರು, ಕೋಗಿಲೆಯಂತೆ ಹಾಡುವರು, ಅಮ್ಮನಂತೆ ಪ್ರೀತಿಸುವರು. ಅವರೇ ನಮ್ಮ ಸ್ವಪ್ನ ಮಿಸ್.
ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವು ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು. ಕತ್ತಲೆಯಿಂದ ಬಾ ಅಂತ ನಮ್ಮ ಕೈಯ ಹಿಡಿಯುತ್ತ, ಕರೆದೊಯ್ದ ಬೆಳಕು ತೋರಲು. ನರವಾಗಿ ಕದರೋದು ನಮ್ಮ ಬೆಳೆಸಲು. ಭಾಷೆ ಅಮೃತ ಕಲಿಸೋ ತಾಯಾಗಿ, ಭಾಷೆ ಅಮೃತ ಕಲಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ, ಚಂದದ ಜೀವನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ
ಶ್ರೀ ಗುರುವೇ ನಮಃ, ಗುರುವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ಗುರುವೇ ನಮಃ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ.